ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು PU college Sindhanur. IQ international school 1ರಿಂದ 10ನೇ ತರಗತಿ ಐಸಿಎಸ್ಇ ಮತ್ತು ಪಿಯು ಕಾಲೇಜು ಈಗ ನಿಮ್ಮ ನಗರದಲ್ಲಿ ಪ್ರಾರಂಭಗೊಂಡಿದೆ. ನಮ್ಮಲ್ಲಿ ಐಐಟಿ, ಜೆಇಇ ಹಾಗೂ ನೀಟ್ ಕೋರ್ಸ್ಗಳು, ಪಿಸಿಎಂಬಿ, ಪಿಸಿಎಂಸಿ ಮತ್ತು ಕಾಮರ್ಸ್ ಹೇಳಲಾಗುತ್ತದೆ. ಹಾಗೆ 6ರಿಂದ 10ನೇ ತರಗತಿ ಮಕ್ಕಳಿಗೆ ಆರಂಭದಿಂದಲೇ JEE, IIT, NEET, olympiad, NTSE ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ನೀಡಲಾಗುವುದು. 11ನೇ ಮತ್ತು 12ನೇ ತರಗತಿಯವರೆಗೆ ಭಾರತದ ಪ್ರತಿಷ್ಠಿತ ಕೋರ್ಸ್ಗಳಾದ ಜೆಇಇ, ಐಐಟಿ ಮತ್ತು ನೀಟ್ ತರಬೇತಿ ನೀಡಲಾಗುವುದು. ನುರಿತ ಅನುಭವಿ ಹೊಂದಿದ ಶಿಕ್ಷಕ ವೃಂದ, ಪಠ್ಯಕ್ರಮದ ಜೊತೆಗೆ ಮಕ್ಕಳಿಗೆ ಪಠ್ಯೇತರ ಚಟುವಟಿಕೆಗಳನ್ನು ಮಾಡಿಸಲಾಗುವುದು. ವಿಶಿಷ್ಟ ಹಾಗೂ ವೈವಿಧ್ಯಮಯ ಆವರಣದೊಂದಿಗೆ ಸುಸಜ್ಜಿತ ಕೊಠಡಿಗಳು, ಪಾರದರ್ಶಕತೆಯಿಂದ ಕೂಡಿದ ಉತ್ತಮ ಆಡಳಿತ ಮಂಡಳಿಯನ್ನ ಹೊಂದಿದ ಕಾಲೇಜು ನಮ್ಮದಾಗಿದೆ. ಸ್ಪೀಡೋಮೀಟರ್ ಅಳವಡಿಕೆಯ ವಾಹನದ ವ್ಯವಸ್ಥೆ.
Welcome to our IQ family. Reach us to realize your dreams.
ನಮ್ಮಲ್ಲಿ ಪ್ರವೇಶಗಳು ಪ್ರಾರಂಭವಾಗಿದ್ದು, ಪಾಲಕರು ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಇಂದೇ ಸಂಪರ್ಕಿಸಿ. ಐಕ್ಯೂ ಇಂಟರ್ನ್ಯಾಷನಲ್ ಶಾಲೆ ಮತ್ತು ಪಿಯು ಕಾಲೇಜು, ಗಂಗಾವತಿ ರಸ್ತೆ, ಹೊಸಳ್ಳಿ ಕ್ರಾಸ್, ಸಿಂಧನೂರು.
200 ಸ್ಥಾನಗಳಿಗೆ ಮಾತ್ರ ಸ್ಪರ್ಧೆ ಮಾಡಿದೆ. ಒಂದು ಸರ್ಕಾರ ಮಾಡೋದಕ್ಕೆ 273 ಸದಸ್ಯರ ಬೆಂಬಲ ಬೇಕು. ರಾಷ್ಟ್ರವನ್ನು ವಿಶ್ವಮಟ್ಟದಲ್ಲಿ ಎತ್ತರಿಸೋದಕ್ಕೆ, ರಾಷ್ಟ್ರ ಗೌರವವನ್ನು ಜನ ತಾವೆಲ್ಲರೂ ಕೂಡ ಆ ಜವಾಬ್ದಾರಿಯನ್ನು ಹೊತ್ತುಕೊಂಡು ಪಕ್ಷವನ್ನು ಮುನ್ನಡೆಸುವ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ
ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡುವ ಸಮಯ. ಈ ಒಂದು ಕಾರ್ಯಕ್ರಮಕ್ಕೆ ಪಕ್ಷಕ್ಕೆ ಕಮಲದ ಗುರುತಿಗೆ ಧನ್ಯವಾದ. ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಜೆಡಿಎಸ್ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ನಾಡಗೌಡ ಸರ್ ಮಾತಾಡಬೇಕು. ಅದೇ ರೀತಿಯಾಗಿ ರಾಜ್ಯ ಮೇಲೆ ಆಗಮಿಸಬೇಕಾಗಿ ವಿನಂತಿ.
91, 92 ವಯಸ್ಸು, ಇಳಿ ವಯಸ್ಸಿನಲ್ಲಿ ಬಿಜೆಪಿಯ ಪ್ರಧಾನಮಂತ್ರಿಗಳು, ಈ ದೇಶದ ಪ್ರಧಾನಮಂತ್ರಿಗಳು, ಬಿಜೆಪಿ ಮುಖಂಡರಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ 10 ವರ್ಷದ ಸಾಧನೆಗಳನ್ನು ಕಂಡು ಇವತ್ತು ಅವರು ಬಿಜೆಪಿ ಪಕ್ಷದ ಜೊತೆಗೆ ನಮ್ಮ ರಾಜ್ಯದಲ್ಲಿ ಮೈತ್ರಿಯನ್ನು ಮಾಡಿಕೊಂಡಿದ್ದು ಬಹಳ ಒಂದು ಅದ್ಭುತವಾದ ಕೆಲಸಗಳನ್ನು ಮಾಡಿದ್ದಾರೆ ಅಂತೇಳಿ ನನ್ನ ವೈಯಕ್ತಿಕ ಮತ್ತು ಪಕ್ಷದ ಅಭಿಪ್ರಾಯವಾಗಿದೆ. ಬಹಳಷ್ಟು ಜನ ನಮ್ಮ ಪಕ್ಷದ ಮುಖಂಡರು ಕುಮಾರಸ್ವಾಮಿ ಜೊತೆ ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, BJP ಜೊತೆಲಿ ಹೋಗಿ ಅನ್ನುವಂಥದ್ದು. ಎಲ್ಲೋ ಒಂದು ಕಡೆಗೆ ದೊಡ್ಡವರು ಪರ್ಮಿಷನ್ ಕೊಡೋದೇ ಇಲ್ಲ ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಇತ್ತು. ಈ ಸಲ ನಾಡುಗೌಡರಿಗೆ ನಾವು ಕೇಳಬೇಕಾದ್ರೆ ಅದನ್ನು ಹೇಳಿದ್ರೆ ಇಲ್ಲ ಇಲ್ಲ, ಈ ಸಲ ದೊಡ್ಡವರೇ ಈ ಸಲ ನೇತೃತ್ವವನ್ನು ವಹಿಸಿಕೊಂಡು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯನ್ನು ಮತ್ತು ಮೋದಿಜಿಯವರನ್ನ ಹೋಗಿ ಭೇಟಿಯಾಗಿದ್ದಾರೆ, ಖಂಡಿತವಾಗಿ ಈ ಮೈತ್ರಿ ಆಗುತ್ತೆ ಅನ್ನುವಂಥದ್ದು. ಹಾಗಾಗಿ ಇವತ್ತು ನಾವು ನಿಮ್ಮ ಜೊತೆಯಲ್ಲೇ ಸತತವಾಗಿ ಈ 10-15 ದಿವಸದ ಜೊತೆಯಲ್ಲಿ ಇದ್ದೇವೆ. ನಾವು ನಮ್ಮ ಶಕ್ತಿಯನ್ನು ನಿಮಗೆ ತುಂಬೋದ್ರ ಜೊತೆಗೆ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಕುಮಾರಸ್ವಾಮಿಯವರು ಮತ್ತು ದೇವೇಗೌಡರು ಕರೆ ಕೊಟ್ಟಿದ್ದಾರೆ. ಈ ಭಾಗದಲ್ಲಿ ನಾಡಗೌಡರು ಕೊಟ್ಟಿರೋದ್ರಿಂದ ನಾವು ನಮ್ಮ ಸಂಪೂರ್ಣ ಸಮಯವನ್ನು ಈಗಾಗಲೇ ತಮಗೆ ಕೊಟ್ಟಿದ್ದೇವೆ ಅನ್ನೋಂಥದ್ದನ್ನು ಇಲ್ಲಿಯ ಪಕ್ಷದ ಎಲ್ಲ ಹಿರಿಯರಿಗೂ ಗಮನದಲ್ಲಿ ಇದೆ ನಾನು ಅಂದ್ಕೊಂಡಿದ್ದೇನೆ. ಖಂಡಿತವಾಗಿಯೂ ಇಲ್ಲಿ ಇತಿಹಾಸದಲ್ಲಿ ಸುಮಾರು 3 ಚುನಾವಣೆಯಲ್ಲಿ ನಾನು ಭಾಗವಹಿಸಿದ್ದೇನೆ. ಹೋದ ಚುನಾವಣೆಯಲ್ಲಿ ನಾವು ಅಂದರೆ ನಾಡಗೌಡರು, ಹಂಪನಗೌಡರು, ವಿರೂಪಾಕ್ಷಪ್ಪವರು, ಕರಿಯಪ್ಪನವರು ನಾವು BJPಗೆ ಮಾಡ್ತೀವಿ. ಬೂತ್ನಲ್ಲಿ ಕೂತ್ಕೊಳ್ಳೋಕ್ಕೆ BJPಗೆ ಕಾರ್ಯಕರ್ತರು ಇರಲಿಲ್ಲ, ಆದರೂ ಸುಮಾರು 80 ಓಟಿಗೆ ಲೀಡ್ ಆಯಿತು. ಅದಕ್ಕಿಂತ ಮುಂಚೆ ಸನ್ಮಾನ್ಯ ಶ್ರೀ ಕರಡಿ ಸಂಗಣ್ಣವರಿಗೆ ಸಿಂಧನೂರೇ 25,000ಕ್ಕಿಂತ ಹೆಚ್ಚು ಲೀಡ್ ಕೊಟ್ಟಿದೆ. ಈ ಸಲನೂ ಸಾಮಾನ್ಯವಾಗಿ ಎಲ್ಲರೂ ಚರ್ಚೆ ಮಾಡುವಂಥದ್ದು ನಾವು 20,000 ರಿಂದ 25,000 ಮತಗಳ ಲೀಡನ್ನು ಸಿಂಧನೂರು ಪಕ್ಕದಲ್ಲಿ ಮಸ್ಕಿ ಕ್ಷೇತ್ರದ ಬಹಳಷ್ಟು ಸ್ನೇಹಿತರು ನನ್ನ ಜೊತೆ ಸಂಪರ್ಕದಲ್ಲಿದ್ದಾರೆ. ಅವರು ಸಹ ನಾವು 10,000 ರಿಂದ 15,000 ಕೊಡ್ತೀವಿ ಅನ್ನೋಂಥ ಮಾತನಾಡಿದ್ದಾರೆ. ಹಾಗಾಗಿ ಖಂಡಿತವಾಗಿ BJP ಅಭ್ಯರ್ಥಿಯಾದ ಡಾಕ್ಟರ್ ಬಸವರಾಜ್ಗೆ ಗೆಲುವು ಖಂಡಿತ ಅನ್ನುವಂಥ ಮಾತನಾಡಿ ನಾನು ಮಾತನಾಡಲು ಅವಕಾಶ ಮಾಡಿಕೊಟ್ಟದಕ್ಕೆ ವಂದಿಸಿ.
ಕೊಡುತ್ತಾ ಇಲ್ಲಿರುವಂಥ ನಮ್ಮ ಎಲ್ಲ ಕಾರ್ಯಕರ್ತರ ಅಲ್ಲಿ ಮನವಿ ಮಾಡೋದಿಷ್ಟೇ, ಬೂತ್ ಮಟ್ಟದಲ್ಲಿ ಎಷ್ಟರ ಮಟ್ಟಿಗೆ ನಾವು ಕೆಲಸವನ್ನು ಮಾಡ್ತೇವೆ ಮತ್ತು ಎಷ್ಟರ ಮಟ್ಟಿಗೆ ಮತವನ್ನು ಹಾಕುವಂಥ ಕೆಲಸ ಮಾಡ್ತೇವೆ ಎಂಬುದನ್ನು ನಾವೆಲ್ಲರೂ ಬೂತಿನ ಅಧ್ಯಕ್ಷರು ಇರ್ಬೋದು, ಬೂತಿನ ಕಾರ್ಯಕರ್ತರು, ಪೇಜ್ ಪ್ರಮುಖರು, ದಯವಿಟ್ಟು ನಾನು ಕಳಕಳಿಯ ತಮ್ಮಲ್ಲಿ ಮನವಿ ಇಷ್ಟೇ, ತಮ್ಮ ಗ್ರಾಮಕ್ಕೆ ಯಾರೇ ಬಂದರು ಏನೇ ಮಾಡಿದ್ರು ಕೂಡ ಈ ದೇಶದ ಪ್ರಧಾನಿಯನ್ನು ಮತ್ತೊಮ್ಮೆ ಮೋದಿಯನ್ನು ಪ್ರಧಾನವಾಗಿ ಮಾಡುವಂಥ ಕೆಲಸ ಯಾರಾದರೂ ಕೈಯಲ್ಲಿದ್ರೆ ಅದು ನಮ್ಮ ಬೂತ್ ಅಧ್ಯಕ್ಷರು ಮತ್ತು ಬೂತ್ ಕಾರ್ಯಕರ್ತರಲ್ಲಿ ಎಂಬುದನ್ನು ಮಾತ್ರ ಮರಿಬಾರ್ದು. ಯಾಕಂದ್ರೆ ನೀವು ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತೀರಿ ಅದರ ಮೇಲೆ ನಮ್ಮ ಸಿಂಧನೂರು ತಾಲೂಕಿನ ಲೀಡ್ ಇರ್ಬೋದು ಅಥವಾ ನಮ್ಮ ಈ ದೇಶದ ಪ್ರಧಾನಿಯನ್ನ ಮತ್ತೊಮ್ಮೆ ಪ್ರಧಾನಿಯಾಗಿ ಮಾಡುವಂಥ ಕೆಲಸ ನಮ್ಮ ಎಲ್ಲ ಬೂತ್ ಅಧ್ಯಕ್ಷರು ಮತ್ತು ಪೇಜ್ ಪ್ರಮುಖರು ಎಲ್ಲ ಹಿರಿಯರು ಮಾಡಲಿ ಅಂತೇಳಿ ಆಶಿಸಿ ನಾನು
ಘೋಷಣೆ ಆಗ್ತಾ ಇದ್ದೀವಿ. ಮೋದಿ ಮತ್ತೊಮ್ಮೆ ಅಂತ ಹೇಳಿ, ಮತ್ತೊಮ್ಮೆ ಮೋದಿ ಅಂತ ಹೇಳ್ತಾ ಇದ್ದೀವಿ. ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸದರು ಗೆದ್ದು ಹೋಗದೆ, ಭಾರತೀಯ ಜನತಾ ಪಾರ್ಟಿಯ ಸಂಸದರು ಗೆದ್ದು ಹೋಗದೆ ಮೋದಿಯವರು ಪ್ರಧಾನಮಂತ್ರಿ ಆಗಕ್ಕಾಗಲ್ಲ. ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿದ್ರೆ 272+ ಸಂಸದರು ಗೆದ್ದಾಗ ಮಾತ್ರ ಅದು ಸಾಧ್ಯ. ನಾವೇ ಮಾಲೀಕರಾದ ಮೇಲೆ ನಮ್ಮ ಪಕ್ಷವನ್ನ ಮಜಬೂತ್ ಮಾಡೋದು, ಬಲಿಷ್ಠ ಮಾಡುವಂತ ಜವಾಬ್ದಾರಿ ಯಾರ್ದಿದೆ? ನಮ್ಮದೇ ಇದೆ. ಮಾಲೀಕರು ನಾವೇ. ನಮ್ಮ ಮನೆ ಸುರಕ್ಷಿತವಾಗಿ ಇಟ್ಕೊಳ್ಳೋ ಜವಾಬ್ದಾರಿ ನಮ್ಮದೇ. ನಮ್ಮ ಬೂತ್ಗಳಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಲೀಡ್ ಸಿಗುವಂತೆ ಮಾಡಬೇಕಾಗಿರುವಂಥ ಹೊಣೆ ನಮ್ಮದೇ ಇದೆ. ದೊಡ್ಡ ಸಂಗತಿ ಮತ್ತೊಂದಿಲ್ಲ ಅನ್ನೋದನ್ನ ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇವತ್ತಿನ ಕಾಂಗ್ರೆಸ್ ಅದು ನೀತಿಯ ಆಧಾರದಲ್ಲಿ ರಾಜಕೀಯ ಮಾಡ್ತಾ ಇಲ್ಲ, ನೀತಿ ಗೆಟ್ಟು ಬಿಟ್ಟಿದೆ, ನೀತಿಗೆಟ್ಟ ರಾಜಕಾರಣ ಮಾಡ್ತಾ ಇದೆ. ನೀತಿಗೆಟ್ಟ ರಾಜಕಾರಣದ ಪರಿಣಾಮವಾಗಿ ತುಕಡೆ ಗ್ಯಾಂಗ್ಗಳೆಲ್ಲ ಕಾಂಗ್ರೆಸ್ ಒಳಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಯಾರು ಈ ದೇಶವನ್ನು ತುಂಡು ಮಾಡಬೇಕು ಅಂತ ಬಯಸ್ತಾರೆ ಅವರೆಲ್ಲ ಕಾಂಗ್ರೆಸ್ ಒಳಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ತುಂಡು ಮಾಡಿದ್ರೆ ದೇಶದ ಸಂವಿಧಾನ ಇರುತ್ತಾ? ತುಂಡು ಮಾಡಿದ್ರೆ ದೇಶ ಇರುತ್ತಾ? ಅದಕ್ಕೆ ಈ ಚುನಾವಣೆ ದೇಶವನ್ನು ರಕ್ಷಣೆ ಮಾಡೋ ಚುನಾವಣೆ ಅನ್ನೋದನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ನನ್ನ ಜಾತಿ ಮುಖ್ಯ, ನನ್ನ ಜಾತಿ ಮುಖ್ಯ ಅಂತ ಜಾತಿ ಉಳಿಸ್ಕೊಳ್ಳೋ ಚುನಾವಣೆ ಅಲ್ಲ ಇದು. ಈ ಚುನಾವಣೆ ದೇಶ ಉಳಿಸ್ಕೊಳ್ಳೋ ಚುನಾವಣೆ. ಅವ್ರಿಗೆ ಹೇಳಬೇಕು, ಈ ಚುನಾವಣೆ ಬಡವರಿಗೆ ಬಲ ಕೊಡುವ ನೀತಿಯನ್ನು ಮುಂದುವರಿಸೋ ಚುನಾವಣೆ. ಮೋದಿಯವರ ಪ್ರತಿಯೊಂದು ಯೋಜನೆ ಬಡವರಿಗೆ ಬಲ ಕೊಟ್ಟಿದೆ. ನಾನು ಮಾಧ್ಯಮದವ್ರು ಕೇಳಿದಾಗ ಹೇಳಿದೆ, ಮೂರು ಸಂಗತಿಯ ಆಧಾರದಲ್ಲಿ ನಾವು ಚುನಾವಣೆ ಎದುರಿಸ್ತೀವಿ ಅಂತ ಹೇಳಿ. ನಮ್ಮ ನೀತಿ, ನಮ್ಮ ನೇತೃತ್ವ, ನಮ್ಮ ನಿಯತ್ತು. ನಮ್ಮ ನೀತಿ ದೇಶ ಮೊದಲು ಅನ್ನೋದು ನಮ್ಮ ನೀತಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ನಮ್ಮ ನೀತಿ. ಬಡವರಿಗೆ ಶಕ್ತಿ ತುಂಬೋದು ಅಂತ್ಯೋದಯ ನಮ್ಮ ನೀತಿ. ಈ ನೀತಿಯನ್ನು ಬಿಟ್ಟು ನಾವು ಈ 10 ವರ್ಷದಲ್ಲಿ ವ್ಯವಹರಿಸಿಲ್ಲ, ದೇಶದ ಜೊತೆಗೆ ರಾಜಿ ಮಾಡ್ಕೊಂಡಿಲ್ಲ. ಭಾರತೀಯ ಎಲ್ಲೇ ಇದ್ರೂ ಕೂಡ ಅವರ ರಕ್ಷಣೆಗೆ ಬಂದಿರೋದು ನಮ್ಮ ನೀತಿ. ಇಲ್ಲದೇ ಇದ್ರೆ ಉಕ್ರೇನ್ ರಷ್ಯಾ ಯುದ್ಧದ ಮಧ್ಯದಲ್ಲಿ ಸಿಗಾಕೊಂಡಿದ್ದಂಥ 23,000 ಜನ ಭಾರತೀಯರನ್ನ ಸುರಕ್ಷಿತವಾಗಿ ಕರ್ಕೊಂಡು ಬರಕ್ ಆಗ್ತಿತ್ತಾ? ಮೋದಿ ಇದ್ದಿದ್ರಿಂದ ಅದಾಯ್ತು. ಮೋದಿ ಹೈತು ಮುಮ್ಕಿನ್ ಹೇ. ಮೋದಿ ಇದ್ರೆ ಎಲ್ಲವೂ ಸಾಧ್ಯ.
ನಿಯತಿ ಏನು ಅಂದ್ರೆ, ಒಂದು ಕಾಲ ಇತ್ತು, ರಾಜೀವ್ ಗಾಂಧಿ ಪ್ರಧಾನಮಂತ್ರಿ ಆಗಿದ್ದರು 1986. ಆಗ ಕೇಂದ್ರದಿಂದ 100 ರೂಪಾಯಿ ಕಳಿಸಿದ್ರೆ ಸಿಂಧನೂರಿಗೆ ಬರಬೇಕಾದ್ರೆ, ಮಸ್ಕಿಗೆ ಬರಬೇಕಾದ್ರೆ 15 ರೂಪಾಯಿ ಬರ್ತಾ ಇತ್ತು. ಅವತ್ತಿನ ಕಾಲಘಟ್ಟದಲ್ಲಿ ಬಹುತೇಕ ರಾಜ್ಯಗಳಲ್ಲಿ ಆಡಳಿತದಲ್ಲಿ ಇದ್ದಿದ್ದು ಕಾಂಗ್ರೆಸ್ ಮತ್ತು ಕಮ್ಯುನಿಸ್ಟ್ ಪಾರ್ಟಿಗಳು. ಎಲ್ಲೋ ಅಲ್ಲೊಂದು ಇಲ್ಲೊಂದು ಕಡೆ ಜನತಾ ಪರಿವಾರ ಇತ್ತು. ಮಧ್ಯೆ ತಿಂತಿದ್ದ ಕಳ್ಳರು ಯಾರು? ಇವತ್ತು ಧೈರ್ಯವಾಗಿ ಹೇಳ್ಬೋದು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅಧಿಕಾರ ಸ್ವೀಕಾರ ಮಾಡಿದ ಮೇಲೆ DBT ಮೂಲಕ 34 ಲಕ್ಷ ಕೋಟಿ ರೂಪಾಯಿಗಳನ್ನ ನೇರವಾಗಿ ಜನರಿಗೆ ತಲುಪಿಸಿದ್ದಾರೆ. ಮಧ್ಯೆ ತಿನ್ನುವವರಿಗೆ ಅವಕಾಶ ಕೊಟ್ಟಿಲ್ಲ. ಮೈ ನೈ ಕಾವುಂಗ ನಾ ಕಾನೆ ದುಂಗ ಅಂದ್ರೆ ಅರ್ಥ ಇದೇನೆ. ಅಚ್ಚೆ ದಿನ ಎಲ್ಲಿ ಎಲ್ಲಿ ಅಂತ ಕೇಳ್ತಾರಲ್ಲ, 100 ರೂಪಾಯಿ ಕಳಿಸಿದ್ರೆ 85 ರೂಪಾಯಿ ತಿಂತಿದ್ದು ಅಚ್ಚ ದಿನನ ಅಚ್ಚೆ ದಿನನ ಅಂತ ಕೇಳ್ಬೇಕು ಸಿದ್ದರಾಮಯ್ಯನವರಿಗೆ. 100 ರೂಪಾಯಿ 100 ರೂಪಾಯಿಯೂ ಬಂದು ತಲುಪುತ್ತಲ್ಲ, ಇದು ಅಚ್ಚೆ ದಿನ ಅಲ್ವಾ ಅಂತ ಕೇಳಬೇಕು. ಒಂದ್ ಕಾಲದಲ್ಲಿ ಊರಿಗೊಂದೇ ಸೇದಾಬಾವಿ, ಅದಕ್ಕೆ ಹಗ್ಗ ಹಾಕಿ ನೀರು ತರಬೇಕಿತ್ತು. ಆಮೇಲೆ ಬಹಳ ವರ್ಷ ಆದ್ಮೇಲೆ 20 ಮನೆ 30 ಮನೆಗೆ ಒಂದು ನಲ್ಲಿ.